ನಮಸ್ತೆ ಸ್ನೇಹಿತರೆ, ಭಜನ್ ಗ್ರೂಪಿನಲ್ಲಿ ಹಮ್ಮಿಕೊಂಡಿರುವಂತಹ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಮಂಕುತಿಮ್ಮನ ಕಗ್ಗ ವಾಚನ ಮಾಡುವಂತಹ ಒಂದು ಅತ್ಯುತ್ತಮವಾದಂತಹ ಅವಕಾಶವನ್ನು ಎಲ್ಲರಿಗೂ ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಬಳಗದ ಎಲ್ಲ ನಿರ್ಮಾತೃ ಮತ್ತು ನಿರ್ವಾಹಕರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನನಗೆ ಮತ್ತೊಮ್ಮೆ ಕಗ್ಗ ವಾಚನ ಮಾಡುವಂತಹ ಸದವಕಾಶ ಒದಗಿ ಬಂದಿದೆ. ಈಗ ಆಧುನಿಕ ಸರ್ವಜ್ಞ ಎಂದೇ ಹೆಸರಾದ ಡಿ ವಿ ಗುಂಡಪ್ಪನವರ ಒಂದು ಕಗ್ಗ ವಾಚನ ಮತ್ತು ಅದರ ಭಾವಾರ್ಥ. ಭ್ರಾಂತಿಯೋ ಸಂಪೂರ್ಣ ಸುಖದಾಸೆ ಬಾಹ್ಯದಲ್ಲಿ, ಭ್ರಾಂತಿಯೋ ಸಂಪೂರ್ಣ ಸುಖದಾಸೆ ಬಾಹ್ಯದಲ್ಲಿ, ಸಾಂತಲೋಕದ ಸೌಖ್ಯ ಖಂಡ ಖಂಡವದು, ಸಾಂತಲೋಕದ ಸೌಖ್ಯ ಖಂಡ ಖಂಡವದು, ಸ್ವಾಂತ ಕೃಷಿಯಿಂ ಬ್ರಹ್ಮ ವೀಕ್ಷೆ ಲಭಿಸಿರ್ದೊಡೆ, ಸ್ವಾಂತ ಕೃಷಿಯಿಂ ಬ್ರಹ್ಮ ವೀಕ್ಷೆ ಲಭಿಸಿದೊ ಲಭಿಸಿರ್ದೊಡೆ, ಕಾಂತಪೂರ್ಣಾನಂದ ಮಂಕುತಿಮ್ಮ, ಕಾಂತಪೂರ್ಣಾನಂದ ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥ: ಈ ನಾವಿರುವ ಬಾಹ್ಯ ಪ್ರಪಂಚದಲ್ಲಿ ಸಂಪೂರ್ಣವಾದ ಸುಖ ದೊರಕುತ್ತದೆ ಎನ್ನುವುದು ಒಂದು ತಪ್ಪು ಗ್ರಹಿಕೆಯೇ ಸರಿ. ಈ ಲೋಕದ ಸುಖ ಕೊನೆಗೊಳ್ಳುವಂಥದ್ದು ಮತ್ತು ತುಂಡು ತುಂಡಾದದ್ದು. ಏಕಾಂತವಾಗಿ ನಮ್ಮ ಸ್ವಂತ ಪ್ರಯತ್ನಗಳಿಂದ ಬ್ರಹ್ಮನ ದರ್ಶನವನ್ನು ಪಡೆಯಲು ಸಾಧ್ಯವಾದರೆ ಅದು ಸಂಪೂರ್ಣ ಆನಂದವನ್ನು ನಮಗೆ ತಂದುಕೊಡುತ್ತದೆ. ಧನ್ಯವಾದಗಳು.